ಈ ಸೆಕ್ಯುಲರಿಸಮ್ ಅನ್ನೋ ಮುಖವಾಡ ಇದೆಯಲ್ಲ, this is the biggest threat to Hindu, Muslim and India. First of all, secularism ಅನ್ನೋ ಪದದ ಅರ್ಥ ಏನಂದ್ರೆ ಎಲ್ಲಾ ಧರ್ಮಗಳನ್ನ ಸಮಾನವಾಗಿ ಕಾಣುವಂತ ಒಂದು ತತ್ವ. ಬಟ್ ನಮ್ಮಲ್ಲಿ ನಾನೊಬ್ಬ ಸೆಕ್ಯುಲರ್ ಹಿಂದೂ ಅಂತ ಹೇಳ್ಕೊಂಡು ತಿರುಗಾಡೋರಲ್ಲಿ ಎಪ್ಪತ್ತು ಪರ್ಸೆಂಟ್ ಜನ ಆಕ್ಚುಲಿ ಹಿಂದೂ ವಿರೋಧಿಗಳು. ಒಂದರ್ಥ ಮಾಡ್ಕೊಳ್ಳಿ, ಯಾವ ಹಿಂದುವೂ ಕೂಡ ಮುಸಲ್ಮಾನರಿಗೆ ಅಥವಾ ಕ್ರಿಶ್ಚಿಯನ್ನರಿಗೆ ನಿಮ್ಮ ಧರ್ಮ ಪಾಲನೆ ಮಾಡಬೇಡಿ ಅಥವಾ ನಿಮ್ಮ ಹಬ್ಬಗಳನ್ನ ಮಾಡಬೇಡಿ ಅನ್ನಲ್ಲ. ಅಂಡ್ ಯಾವ ಮುಸಲ್ಮಾನನು ಕೂಡ ನಿಮ್ಮ ದೀಪಾವಳಿಯಲ್ಲಿ ಪಟಾಕಿ ಹಚ್ಚಬೇಡಿ, ಗಣೇಶ ಹಬ್ಬದಲ್ಲಿ ಡಿಜೆ ಹಾಕಬೇಡಿ ಅನ್ನಲ್ಲ. ಇದನ್ನೆಲ್ಲ ಹೇಳೋರು ಸೆಕ್ಯುಲರಿಸಂ ಅನ್ನೋ ಮುಖವಾಡ ಹಾಕಿರೋ ಹಿಂದೂಗಳು. ಅಂಡ್ ದೇಶ ವಿರೋಧಿ ಕೆಲಸಗಳಿಗೆ ಸಮರ್ಥನೆ ಮಾಡ್ಕೊಳ್ಳೋದು ಅಂಡ್ ತನ್ನ ದೇಶವನ್ನು ತಾವೇ ನೀಚವಾಗಿ ತೋರಿಸೋದು ಯಾವ ಸೀಮೆಯ secularism sir? For a moment ರಾಜಕೀಯವನ್ನ ಸೈಡಿಗಿಡಿ, ಒಬ್ಬ ಭಾರತೀಯನಾಗಿ ಯೋಚನೆ ಮಾಡಿ. ನಾವು ದೇಶವನ್ನು ಒಂದು ಹೆಣ್ಣಿಗೆ ಹೋಲಿಸ್ತೀವಿ, ಭಾರತ ಮಾತೆ ಅಂತೀವಿ, ನಮ್ಮ ತಾಯಿಯ ಸಮಾನ ಅಂತೀವಿ. ಯಾರೋ ಒಬ್ಬ ಅಪರಿಚಿತ ನಮ್ಮ ಮನೆಗೆ ನುಗ್ಗಿ ನಮ್ಮ ತಾಯಿಯನ್ನು ಘಾಸಿ ಮಾಡ್ತಾನೆ. ನಾವು ಅದಕ್ಕೆ ಅವನು ಯಾರೇ ಆಗಿರ್ಲಿ, ಎಷ್ಟೇ ಬಲಿಷ್ಠನಾಗಿರ್ಲಿ, ನುಗ್ಗಿ ಹೊಡಿತೀವಿ. ಅಂಡ್ ಹೊಡೆದು ಬಂದ ಮೇಲೆ ನಮ್ಮ ವೈರಿಯ ಮುಂದೆ ಯಾರೋ ನಮ್ಮ ಅಣ್ಣನೋ ತಮ್ಮನೋ ನಿನ್ನ ತಾಯಿಗೆ ಎಲ್ಲೆಲ್ಲಿ ಏಟಾಗಿದೆ ತೋರಿಸು ಅಂದ್ರೆ ನಿಮ್ಗೆ ಹೇಗಾಗ್ಬೋದು? ನಮ್ಮ ವಿಪಕ್ಷ ನಾಯಕರು ಅದನ್ನೇ ಅಲ್ವಾ ಮಾಡಿದ್ದು? ಆಪರೇಷನ್ ಸಿಂಧೂರ್ ಆದ್ಮೇಲೆ ನಮ್ಮ ದೇಶದಲ್ಲಿ ಎಷ್ಟು ಏರ್ಕ್ರಾಫ್ಟ್ಗಳು ಡ್ಯಾಮೇಜ್ ಆಗಿದೆ ತೋರಿಸಿ, ನರೇಂದರ್ ಸರೆಂಡರ್. ದೇಶ ನಿಮ್ಮದಲ್ವಾ? ಅಸಾದುದ್ದೀನ್ ಓವೈಸಿ ಅಂತವರು ದೇಶ ಅಂತ ಬಂದಾಗ ರಾಜಕೀಯ, ಧರ್ಮ ಎಲ್ಲವನ್ನು ಸೈಡ್ಗಿಟ್ಟು ದೇಶಕ್ಕೋಸ್ಕರ ನಿಂತ್ಕೊಂಡ್ರು. We have a political differences, but when it is come to the nation, I am an Indian first ಅಂತಾರೆ. Hats off to you, sir. But ನಮ್ಮ ಸೆಕ್ಯುಲರ್ ಹಿಂದೂಗಳು ನಮ್ಮ ದೇಶವನ್ನು ಕೆಳಮಟ್ಟದಲ್ಲಿ ತೋರಿಸಿದ್ರು ಅಂಡ್ ಪಾಕಿಸ್ತಾನದ ಮೀಡಿಯಾಗಳಲ್ಲಿ, ಪಾಕಿಸ್ತಾನಿ ಮನೆಗಳಲ್ಲಿ ಟ್ರೆಂಡ್ ಆದ್ರು. What is your opinion on this?